ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಇದು Redington earning application ಇದೆ ನೋಡಿ. ಆ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಇನ್ನಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಲೈವ್ ಆಗಿ ಪೇಮೆಂಟ್ ಪ್ರೂಫ್ ರಿಸೀವ್ ಆಗಿರೋ ಲೈವ್ ಪೇಮೆಂಟ್ ಪ್ರೂಫ್ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ವಿಡಿಯೋಕ್ಕೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ಈ ಅಪ್ಲಿಕೇಶನಲ್ಲಿ ಫಸ್ಟಿಗೆ ಬಂದ್ಬಿಟ್ಟು 395 ರೂಪಾಯಿ ಪ್ಲ್ಯಾನ್ ಇದು. ಇದು 45 ದಿನಕ್ಕೆ 138 ರೂಪಾಯಿ ಅಂತ 6221 ರೂಪಾಯಿ ಅರ್ನಿಂಗ್ಸ್ ಬರುತ್ತೆ ನೋಡಿ. ಮಂತ್ಲಿ ಪ್ಲ್ಯಾನಲ್ಲಿ ಬಂದ್ಬಿಟ್ಟು, ಡೈಲಿ ಪ್ಲ್ಯಾನಲ್ಲಿ ಬಂದ್ಬಿಟ್ಟು 100 ರೂಪಾಯಿ ಪ್ಲ್ಯಾನು ಒಂದು ದಿನಕ್ಕೆ 200 ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ ಅದೇ ಇನ್ವೆಸ್ಟ್ಮೆಂಟನ್ನು 200 ರೂಪಾಯಿಗೆ ಇದು ಇನ್ವೆಸ್ಟ್ ಮಾಡಿದರೆ ನಿಮಗೆ 5 ದಿನಕ್ಕೆ 350 ರೂಪಾಯಿ ಸಿಗುತ್ತೆ ನೋಡಿ. ನೆಕ್ಸ್ಟ್ ಅದೇ ಪ್ಲ್ಯಾನಲ್ಲಿ ಒಂದು 50 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮಗೆ ಎಷ್ಟು ಬರುತ್ತೆ ನೋಡಿ, 300 ರೂಪಾಯಿ ರಿಸೀವ್ ಆಗುತ್ತೆ ನೋಡಿ. ಇದು ಈ ಥರ ಡೈಲಿ ಡೈಲಿ ಅರ್ನಿಂಗ್ಸ್ ಬರುತ್ತೆ. ಡೈಲಿ ಪ್ಯಾಕೇಜ್ ಬಂದ್ಬಿಟ್ಟು ಡೈಲಿ ಅರ್ನಿಂಗ್ಸ್ ಬಂದೇ ಬರುತ್ತೆ. ಪ್ಯಾಕೇಜ್ ಲಿಂಕ್ಸು ಇನ್ನು ಕೆಳಗಡೆ V2 V3 ಎಲ್ಲ ಪ್ಯಾಕೇಜಸ್ ಕೆಳಗಡೆ ಇದೆ ನೋಡಿ, ಬಂದು ಚೆಕ್ ಮಾಡ್ಕೊಳ್ಳಿ. ಆ್ಯಕ್ಟಿವಿಟಿ ಪ್ಲ್ಯಾನ್ಸಲ್ಲಿ ಬಂದು ಸ್ವಲ್ಪ ಪ್ಲ್ಯಾನ್ ಅಷ್ಟು ಆ್ಯಡ್ ಆಗಿದೆ ನೋಡಿ. 87 ಪ್ಲೇಸ್ 65 3095 ರೂಪಾಯಿ ಪ್ಲ್ಯಾನ್ ಇದು. 75,000 ಈ ಥರ ಅರ್ನಿಂಗ್ಸ್ ಬರುತ್ತೆ ನೋಡಿ. ಅಪ್ಲಿಕೇಶನ್ದು ಎಲ್ಲ ಪೇಮೆಂಟ್ ಪ್ರೂಫು ಟೆಲಿಗ್ರಾಮ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನಾನು. ಇವತ್ತಿನ ವಿತ್ಡ್ರಾವಲ್ ಪ್ರೂಫ್ ಎಲ್ಲ ತೋರಿಸ್ತೀನಿ ನೋಡಿ. ನೋಡಿ, ಇವತ್ತು ನಾನು ವಿತ್ಡ್ರಾವಲ್ ಮಾಡ್ಕೊಂಡಿದ್ದು 371 ರೂಪಾಯಿ ವಿತ್ಡ್ರಾವಲ್ ಮಾಡ್ಕೊಂಡಿದ್ದು. ನನಗೆ ರಿಸೀವ್ ಆಗಿರೋದು 352 ರೂಪಾಯಿ 45 ಪೈಸೆ ನೋಡಿ. ಇನ್ನೂ ಹಲವಾರು ಥರ ವಿತ್ಡ್ರಾವಲ್ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ವಿತ್ಡ್ರಾವಲ್ ರಿಸೀವ್ ಆಗಿರೋ ಪ್ರೂಫ್ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲೇ ಪೇಮೆಂಟ್ ತೋರಿಸ್ತಾ ಇದೆ ನೋಡಿ. ನನಗೆ 352 ರೂಪಾಯಿ ಇವತ್ತು ಕ್ರೆಡಿಟ್ ಆಗಿದೆ ನೋಡಿ. 15/5/2024 ನೆಫ್ಟ್ ಮೂಲಕ ನನಗೆ 352 ರೂಪಾಯಿ ರಿಸೀವ್ ಆಗಿದೆ ನೋಡಿ. ಈ ಥರ ಈ ಅಪ್ಲಿಕೇಶನ್ ಜೆನ್ಯೂನ್ ಆಗಿ ವರ್ಕ್ ಮಾಡುತ್ತೆ ನೋಡಿ. ಅಪ್ಲಿಕೇಶನ್ ವಿತ್ಡ್ರಾವಲ್ ಪ್ರೂಫು ಚೆನ್ನಾಗಿದೆ. ವಿತಿನ್ 1 ಡೇಸ್ನಲ್ಲಿ, ಅಂದರೆ ಆಲ್ಮೋಸ್ಟ್ 1 ಡೇಸ್ ತೊಗೊಲ್ಲ, ಒಂದು 7 to 8 hour ಒಳಗೆ ಬಂದ್ಬಿಟ್ಟು ಅಮೌಂಟ್ ರಿಸೀವ್ ಆಗುತ್ತೆ. ಯಾವುದೇ ಪ್ರಾಬ್ಲಮ್ ಇಲ್ಲ, ಅಮೌಂಟು ರಿಸೀವ್ ಆಗುತ್ತೆ. ಚೆನ್ನಾಗಿದೆ ಅಪ್ಲಿಕೇಶನ್ ಬಂದ್ಬಿಟ್ಟು. ಅಪ್ಲಿಕೇಶನ್ನು ಚೆನ್ನಾಗಿದೆ ನೋಡಿ. ಯಾರ್ಯಾರೆಲ್ಲ ಇನ್ವೆಸ್ಟ್ ಮಾಡ್ಬೇಕಂತಿದ್ರೆ ಈ ಅಪ್ಲಿಕೇಶನ್ಗೆ ಬಂದ್ಬಿಟ್ಟು ಬೇಗನೆ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ಲೈವ್ ಆಗಿ ತೋರಿಸಿದ್ದೀನಿ ನೋಡಿ ನಿಮಗೆ. ಚೆನ್ನಾಗಿದೆ ಅಪ್ಲಿಕೇಶನ್. ಯಾರ್ಯಾರು ಇನ್ವೆಸ್ಟ್ ಮಾಡ್ಕೊತೀರೋ ಬೇಗನೆ ಇನ್ವೆಸ್ಟ್ ಮಾಡ್ಕೊಳ್ಳಿ, ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಆ BDG and 91 club earning applications ಅದು ಚೆನ್ನಾಗಿದೆ. ಅದರ ಅಪ್ಲಿಕೇಶನ್ ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅದ್ರದ್ದು ಪ್ರಿಡಿಕ್ಷನ್ ಬೇಕಂದರೆ ಪರ್ಸ್ನಲಾಗಿ ಬಂದುಬಿಟ್ಟು ಮೆಸೇಜ್ ಮಾಡಿ, ನಾನು ಪ್ರಿಡಿಕ್ಷನ್ ಕೊಡ್ತೀನಿ ಅಂತ ಅಪ್ಲಿಕೇಶನ್ ಬಂದ್ಬಿಟ್ಟು ನೋಡಿ. ಇವು ಅಪ್ಲಿಕೇಶನ್ ಚೆನ್ನಾಗಿದೆ. ಇದೊಂದು ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದಿದೆ ABM application. ಎರಡು ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಯಾರೆಲ್ಲ ಇನ್ವೆಸ್ಟ್ ಮಾಡ್ಬೇಕಂತಿದ್ರೆ ಬೇಗ ಇನ್ವೆಸ್ಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಂಡು ಅಂತ ಹೇಳ್ತೀನಿ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡೋದು ಮರಿಬೇಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.